ವಿಶ್ವವಿಖ್ಯಾತ ಮೈಸೂರು ದಸರಾಗೆ ಇನ್ನೇನು ಕೆಲವೇ ದಿನಗಳು ಬಾಕಿ ಇದೆ. ಮೈಸೂರು ದಸರಾ ಅಂತ ಅಂದ್ರೆ ಎಲ್ಲರೂ ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ. ಸೊ ಆ ಗಳಿಗೆ ಕೂಡ ಬಂದಿದೆ. ಇನ್ನ 5 ದಿನಗಳಷ್ಟೇ ದಸರಾಗೆ ಬಾಕಿ ಆಗಿರುವಂತದ್ದು. ಇನ್ನು ದಸರಾ ಅಂತ ಬಂದಾಗ ಎಲ್ಲಾ ಯುವಕರು ಕಾಯ್ತಾ ಇರೋದು, ವೆಯ್ಟ್ ಮಾಡೋದು ಏನು ಅಂತ ಅಂದ್ರೆ ಯುವ ದಸರಾ ಕಾರ್ಯಕ್ರಮಕ್ಕೆ. ಯಾಕೆ ಅಂತ ಅಂದ್ರೆ ತುಂಬಾ ಕಾರ್ಯಕ್ರಮಗಳು, ತುಂಬಾ ಸೆಲೆಬ್ರಿಟೀಸ್ಗಳು ಬರ್ತಾರೆ, ಯುವ ದಸರಾ ನಡೆಸ್ಕೊಡ್ತಾರೆ ಅಂತ. ಸೊ ಅಂಥದ್ದೇ ಒಂದು ಕಾರ್ಯಕ್ರಮ ಈ ವರ್ಷ ತುಂಬಾ ಸ್ಪೆಷಲ್ ಆಗಿ ನಡೀತಾ ಇದೆ, ತುಂಬಾ ಅದ್ಧೂರಿಯಾಗಿ ನಡೀತಾ ಇದೆ. ಸೊ ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿ ಕೂಡ ನಾವು ಪಡ್ಕೊಳ್ಬೇಕಾಗುತ್ತೆ. ಯಾಕೆ ಅಂತ ಅಂದ್ರೆ ಮೊದಲ ದಿನ ಶ್ರೇಯಾ ಘೋಷಾಲ್ ಅವ್ರು ಬರ್ತಾ ಇದ್ದಾರೆ. ಸೊ ಅವರನ್ನ ಕೋರ್ಡಿನೇಟ್ ಮಾಡಿರುವಂತಹ ಸುಧಾ ವೆಂಚರ್ಸ್ ಮುಖ್ಯಸ್ಥರಾದಂತಹ ಸುಧಾ ಮೇಡಮ್ ಇವತ್ತು ನಮ್ಮ ಜೊತೆಗಿದ್ದಾರೆ. ಅವ್ರನ್ನ ಮಾತಾಡ್ಸೋಣ. ಮೇಡಮ್ ನಮಸ್ತೆ.
ನಮಸ್ತೆ, ನಮಸ್ತೆ ಎಲ್ಲರಿಗೂ.
ಮೇಡಮ್, ತುಂಬಾ ಖುಷಿ ಆಗ್ತಾ ಇದೆ. ಯಾಕೆ ಅಂತ ಅಂದ್ರೆ ಕನ್ನಡಿಗರಾಗಿ ನೀವು ಇವತ್ತು ಮೈಸೂರಿಗೆ ಬಂದಿದ್ದೀರಾ. ಸೊ ಶ್ರೇಯಾ ಘೋಷಾಲ್ ಅವ್ರನ್ನ ನೀವು ಕೋರ್ಡಿನೇಟ್ ಮಾಡಿರೋದು ನಮಗೆಲ್ಲರಿಗೂ ಕೂಡ ಒಂದು ರೀತಿಯಾಗಿ ಹೆಮ್ಮೆ. ಏನ್ ಅನ್ಸುತ್ತೆ ನಿಮಗೆ?
ನಮ್ಮ ನಾಡ ಹಬ್ಬ ಆದಂಥ ಮೈಸೂರು ದಸರಾ ಪರಂಪರೆಗಳಿಂದ ನಡ್ಕೊಂಡು ಬಂದಿರೋದು ತಮ್ಮೆಲ್ಲರಿಗೂ ಗೊತ್ತಿದೆ. ಈ ವರ್ಷದ ನಾಡಹಬ್ಬ ಮೈಸೂರು ದಸರಾ 2024 ಒಂದು ಭಾಗವಾಗಿರುವಂತಹ ಯುವ ದಸರಾದಲ್ಲಿ ಶ್ರೇಯಾ ಘೋಷಾಲ್ ಅವರನ್ನು ನಾವು ಇವಾಗ ಈ ಈವೆಂಟ್ಗೆ ಕರ್ಕೊಂಡು ಬರ್ತಿರೋದು ನಮ್ಮ ಸುಧಾ ವೆಂಚರ್ ಒಂದು ದೊಡ್ಡ ಹೆಮ್ಮೆಯ ಕೆಲಸ ಅಂತಲೇ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ವರ್ಷ ನಮ್ಮ ಮೈಸೂರು ದಸರಾ ಒಂದು ಭಾಗವಾಗಿರುವಂತಹ ಯುವ ದಸರಾವನ್ನು ಆರ್ಗನೈಸ್ ಮಾಡೋಕ್ಕೆ ನನಗೊಂದು ಅವಕಾಶ ಸಿಕ್ಕಿದ್ದಕ್ಕೆ ನಾನು ತುಂಬ ಹೆಮ್ಮೆ ಪಡ್ತೀನಿ. Really proud of you all ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾನು ಈ ಒಂದು ನಾಡ ಹಬ್ಬ ಮೈಸೂರು ದಸರಾದಲ್ಲಿ ನನ್ನ ಸುಧಾ ವೆಂಚರ್ಸ್ ಮತ್ತು ನಾನು ಒಂದು ಭಾಗವಾಗಿದ್ದೀನಿ ಅನ್ನೋದೇ ನನಗೆ ಒಂದು ದೊಡ್ಡ ಹೆಮ್ಮೆಯ ವಿಷಯ. ದೇಶ ವಿದೇಶಗಳಲ್ಲಿ ನಾವು ಎಷ್ಟೇ ಕಾರ್ಯಕ್ರಮಗಳು ಮಾಡ್ಬೋದು, ಬಟ್ ನಮ್ಮೂರು ನಮ್ಮ ಜನದ ಜೊತೆ ಏನಾದರೂ ಈ ಥರ ಒಂದು ಸಂತೋಷ ಊರಹಬ್ಬ ಮಾಡಿ ಹಂಚ್ಕೊಳ್ಳೋದಿದೆಯಲ್ಲ, ಇದು ತುಂಬಾ ಖುಷಿ ತರುತ್ತೆ.
ಓಕೆ ಮೇಡಮ್, ನೀವು ತುಂಬಾ ಕಾರ್ಯಕ್ರಮಗಳನ್ನ ಮಾಡಿದ್ದೀರಾ, ತುಂಬಾ ಇವೆಂಟ್ಗಳನ್ನ ಮಾಡಿದ್ದೀರಾ. ಈಗ ನೀವೇ ಹೇಳಿದ್ರಿ ನಮ್ಮ ಊರು ನಮ್ಮ ಕನ್ನಡಿಗರ ಮಧ್ಯೆ ಇವೆಂಟ್ ಮಾಡೋದು ತುಂಬಾ ಸ್ಪೆಷಲ್. ಈಗ ನೀವು ತುಂಬಾ ಇವೆಂಟ್ಗಳು ಮಾಡಿರೋದ್ರಲ್ಲಿ ಇದು ಎಷ್ಟು ಸ್ಪೆಷಲ್? ಯಾಕೆಂದ್ರೆ ದಸರಾದಲ್ಲಿ I think first time ನೀವು ಇವೆಂಟ್ ಮಾಡ್ತಿರೋದು ಅಂತ ಅನ್ಸುತ್ತೆ. ಸೊ ಅದ್ರ ಬಗ್ಗೆ ಎಷ್ಟು ಖುಷಿ ಇದೆ?
ಅದ್ರ ಬಗ್ಗೆ ನಿಜವಾಗ್ಲೂ ಪದಗಳಲ್ಲಿ ಹಂಚ್ಕೊಳ್ಳಿಕ್ಕೆ ಬರಲ್ಲ. ಯಾಕೆ ಅಂತಂದರೆ ಈ ಒಂದು ಸಂತೋಷ ಸಂಭ್ರಮವನ್ನು ಎಲ್ಲರ ಮುಂದೆ ಹಾಗೆ ನೋಡಿಸ್ತಾ ಹಂಚ್ಕೊಳ್ಬೇಕು. ನೀವೆಲ್ಲರೂ ಕಾಯ್ತಿದ್ದೀರಾ ಈ ದಸರಾ, ಯುವ ದಸರಾ ಹೇಗಾಗುತ್ತೆ ಅಂತ. ಖಂಡಿತ 6th ಎಲ್ಲರೂ ಬನ್ನಿ, ಒಂದು ಈ ಊರ ಹಬ್ಬನ ಆಚರಿಸಿ ಸಂಭ್ರಮಿಸೋಣ. ಅವತ್ತು ನನಗೆ ಎಷ್ಟು ಖುಷಿ ಆಗುತ್ತೆ ಅಂತ ನೀವೇ ಕಣ್ಣಾರೆ ಕಾಣ್ಬೋದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಒಂದು ಅವಕಾಶನ ಮಾಡಿಕೊಟ್ಟಂಥ ನಮ್ಮ ಕರ್ನಾಟಕ ಗೌರ್ಮೆಂಟ್ಗಾಗ್ಬೋದು, ಜಿಲ್ಲಾ ಆಡಳಿತಕ್ಕಾಗ್ಬೋದು ಆ್ಯಂಡ್ ಯುವ ದಸರಾ ಕಮಿಟಿಗೆ ಆಗ್ಬೋದು, ಚಿರಋಣಿ ನಾನು ಯಾವತ್ತೂ. ಯಾಕಂದರೆ ನನಗಿಂತ ಒಂದು ದೊಡ್ಡ ಅವಕಾಶ ಕೊಟ್ಟಿದ್ದೀರಾ, ನನ್ನ ಖುಷಿಗೆ ಕಮ್ಮಿನೇ ಇಲ್ಲ, ಅದಕ್ಕೆ ಬೆಲೆನೂ ಕಟ್ಟೋಕ್ಕಾಗಲ್ಲ. ನಿಜವಾಗ್ಲೂ thanks ಹೇಳ್ತೀನಿ.
ಮ್ಯಾಮ್, ಕೊನೆಯದಾಗಿ ಏನು ಅಂತಂದ್ರೆ, ಪ್ರತಿಯೊಂದು ಇವೆಂಟ್ ಮಾಡಬೇಕಾದ್ರೆ ನಿಮಗೊಂದು ಪ್ರಿಪ್ರೇಷನ್ ಇರುತ್ತೆ. ಯಾಕೆ ಅಂತಂದ್ರೆ ಪ್ರತಿ ಸಲ ನಿಮಗೆ ಇವೆಂಟ್ ಬೇರೆ ತರ ಇರುತ್ತೆ, ಬೇರೆ ಸೆಲೆಬ್ರಿಟೀಸ್ಗಳಿರ್ತಾರೆ. ಸೊ ಪರ್ಟಿಕ್ಯುಲರ್ ಆಗಿ ಈಗ ಶ್ರೇಯಾ ಘೋಷಾಲ್ ಅವ್ರು ಬರ್ತಾ ಇದ್ದಾರೆ, ನಿಮ್ಮ ಪ್ರಿಪ್ರೇಷನ್ ಯಾವ ರೀತಿ ಆಗಿದೆ?
ಪ್ರತಿಯೊಂದೂ ಈಗ ಗೌರ್ಮೆಂಟ್ ಕಾರ್ಯಕ್ರಮ ಆಗಿರೋದ್ರಿಂದ ಅವರದ್ದೇ ಪ್ರೋಟೋಕಾಲ್ ಇರುತ್ತೆ, ನಾವು ಅದನ್ನು ಫಾಲೋ ಮಾಡಬೇಕಾಗುತ್ತೆ. ಪ್ರೈವೇಟ್ ಈವೆಂಟ್ಗಳಲ್ಲಿ ನಮ್ಮದೇ ಆದಂಥ ಒಂದು ಏನು ಸೆಕ್ಯೂರಿಟಿ ಆಗ್ಬೋದು, ಪ್ರಿಪ್ರೇಷನ್ ಆಗ್ಬೋದು, ಬಹಳಷ್ಟು ಇದೆ. ಅಫ್ಕೋರ್ಸ್ ಗೌರ್ಮೆಂಟ್ ಈವೆಂಟ್ಗೂ ಇರುತ್ತೆ, ಬಟ್ ಇಲ್ಲಿ ಅವ್ರ ಪ್ರೋಟೋಕಾಲ್ಸ್ ಇರುತ್ತೆ ಕೆಲವೆಲ್ಲ, ಅದ್ರ ಮುಖಾಂತರನೇ ನಾವು ಫಾಲೋ ಮಾಡ್ತಾ ಹೋಗಬೇಕಾಗುತ್ತೆ. ಸುಧಾ ವೆಂಚರ್ಸ್ ಟೀಮಲ್ಲಿ ಪ್ರತಿಯೊಬ್ಬರೂ ನಮಗೆ ಹೇಗೆ ಅಂತಂದರೆ, ನಿಮಗೆ ಗೊತ್ತಿರ್ಬೋದು, ಒಂದು ದೊಡ್ಡ ಬಿಲ್ಡಿಂಗ್ ಕಟ್ಟಬೇಕಂದ್ರೆ ಪಿಲ್ಲರ್ಸ್ ಎಷ್ಟು ಇಂಪಾರ್ಟೆಂಟ್ ಅಂತ. ಆ ಥರ ಒಂದು ಪಿಲ್ಲರ್ಸ್ ಆಗಿರುವಂಥ ನಮ್ಮ ಪಾರ್ಥ ಅವರಾಗ್ಬೋದು, ವೈಭವ್ ಆಗ್ಬೋದು, ಇಡೀ ಟೀಮ್ ಆಗ್ಬೋದು, ಅಷ್ಟು ಸ್ಟ್ರಾಂಗ್ ಆಗಿದೆ. ಪ್ರಿಪ್ರೇಷನ್ಸ್ ಎಲ್ಲ ಒನ್ ಬೈ ಒನ್ ಡೇ ಒನ್ನಿಂದ 3 ಮಂತ್ಸಿಂದ ಭಾಳ ಚೆನ್ನಾಗಿ ನಡ್ಕೊಂಡು ಬಂದಿದೆ. ಇವಾಗ ನಾಳೆ ಶ್ರೇಯಾ ಘೋಷಾಲ್ ಅವರು ಬರ್ತಿದ್ದಾರೆ. ಸೊ ಅವರು ಬರ್ತಾರೆ ಅಂತಂದರೆ ಇವಾಗಿಂದ ಏನೇನು ನಾವು ಪ್ರಿಪೇರ್ ಆಗಬೇಕು ಅವ್ರನ್ನ ಕರ್ಕೊಂಡು ಬರಲಿಕ್ಕೆ, ಸೆಕ್ಯೂರಿಟಿಗೆ ಆಗ್ಬೋದು, ಮತ್ತು ಅವ್ರು ಬಂದಾಗ ಒಂದು welcome ಆಗ್ಬೋದು, ಮತ್ತು ಅವ್ರನ್ನ ಸೇಫಾಗಿ ನಾವು ಹೆಂಗೆ, ಮತ್ತು ಈವೆಂಟ್ನ ಹೇಗೆ ಸಕ್ಸಸ್ ಮಾಡ್ಕೊಳ್ಬೇಕು, ಅದಕ್ಕೆ ಎಲ್ಲ ಏನು ಪ್ರಿಕಾಷನ್ ಇರುತ್ತೆ, ಮತ್ತು ಪ್ರಿಪ್ರೇಷನ್ಸ್ ಇರುತ್ತೆ, ಖಂಡಿತ ಎಲ್ಲ ಮಾಡ್ಕೊಂಡಿದ್ದೀವಿ. ನಾವು ಸಿದ್ಧವಾಗಿದ್ದೀವಿ ಎಲ್ಲ ಹಬ್ಬ ಆಚರಿಸಿ ಸಂಭ್ರಮಿಸೋಕ್ಕೆ. ಸೊ ಇವನ್ ನಾಡ ಜನರು ಸಹ ನಮಗೆ ಸಹಕರಿಸಿ ಈ ಹಬ್ಬವನ್ನು ಒಂದು ಸಕ್ಸಸ್ಫುಲ್ ಮಾಡಬೇಕಾಗಿ ನಾನು ಕೇಳ್ಕೊತೀನಿ.
ಮ್ಯಾಮ್, ಇನ್ನು ನಾಳೆ ಎಷ್ಟು ಗಂಟೆಗೆ ಶ್ರೇಯಾ ಘೋಷಾಲ್ ಅವ್ರದ್ದು ಲೈವ್ ಕಾನ್ಸರ್ಟ್ ಇದೆ, ಅದ್ರ ಬಗ್ಗೆ ಏನಾದ್ರು ಮಾಹಿತಿ ಇದೆಯಾ?
ನೋಡಿ, ಬರೀ ಶ್ರೇಯಾ ಘೋಷಾಲ್, yeah, she is famous singer, ನಮ್ಮ ಬಾಲಿವುಡ್ ಸಿಂಗರು. ನಮ್ಮ ಭಾರತೀಯರು, ನಾನು ನಮ್ಮ ಕರ್ನಾಟಕದವರು ಅಥವಾ ಇವರು ಅವರು ಅಂತ ಹೇಳಿಕ್ಕೆ ಇಷ್ಟಪಡಲ್ಲ. We are Indians. So ಅವರು ಒಂದು ಟೈಮಿಂಗ್ ಅನ್ನೋದಕ್ಕಿಂತ 6 ಗಂಟೆಯಿಂದ ಕಾರ್ಯಕ್ರಮ ಸ್ಟಾರ್ಟ್ ಆಗಿ 10:30 11 ಗಂಟೆ ತನಕ ಇರುತ್ತೆ. ಎಲ್ಲರೂ 6 ಗಂಟೆಯಿಂದ 11 ಗಂಟೆ ತನಕ ಇದ್ದು ಎಲ್ಲ ಕಾರ್ಯಕ್ರಮನೂ ಇನಾಗ್ರೇಷನು ಇರೋದ್ರಿಂದ ನಾಳೆ ನೋಡಿ ಖುಷಿ ಪಡಬೇಕು ಅಂತ ಕೇಳ್ಕೊಳ್ತೀನಿ.
ಓಕೆ ಮ್ಯಾಮ್, ಮೈಸೂರಿಗೆ ಬಂದಿದ್ದೀರಾ, ದಸರಾ ಟೈಮಲ್ಲಿ ಮೈಸೂರನ್ನ ನೋಡೋದು ಕಣ್ಣಿಗೆ ಒಂದ್ ರೀತಿಯಾಗಿ ಹಬ್ಬ. ಮೈಸೂರು ಸುತ್ಕೊಂಡ್ ಬಂದ್ರ?
ಮೈಸೂರು ಬಹಳಷ್ಟು ಸಲ ಸುತ್ತಿದ್ದೀವಿ. ಯಾಕೆಂತಂದರೆ ಕನ್ನಡ ಕರ್ನಾಟಕ ಅನ್ನೋದಕ್ಕಿಂತ ಮೊದಲು ಬಂದಿದ್ದೆ ನಮ್ಮ ಮೈಸೂರು. ಮೈಸೂರು ಇತಿಹಾಸದ ಬಗ್ಗೆ ಮಾತಾಡ್ತಾ ಹೋದರೆ ಈ ಒಂದು ಎಪಿಸೋಡ್ ಅಥವಾ ಒಂದು ದಿನ ಸಾಕಾಗಲ್ಲ, ಹಾಗಾಗಿ ಆ ಟಾಪಿಕ್ ಮಾತಾಡಲ್ಲ ನಾನು. ಸುಮಾರು ಸಲ ಪ್ಯಾಲೇಸ್ ಆಗ್ಬೋದು, ಎಲ್ಲಿ ಎಷ್ಟು ನೀವು ಯಾವುದೇ ದೇಶಕ್ಕೆ ಹೋಗಿ ಏನೇನೋ ಎಲ್ಲ ನಾವು ನೋಡ್ಬೋದು, ಬಟ್ ಈ ಥರ ಒಂದು ಪ್ಯಾಲೇಸ್ ಆಗ್ಬೋದು, ಒಂದು ಕಲ್ಚರಲ್ ವೇ ನಾವು ಮೈಸೂರು ದಸರಾವನ್ನು ಆಚರಿಸ್ತೀವಲ್ಲ, ಈ ಥರ ಖಂಡಿತ ನಾನು ಎಲ್ಲೂ ನೋಡಲಿಲ್ಲ, ಕೇಳಲಿಲ್ಲ. We are really proud. Mysuru Dasara ಅಂದರೆ ವರ್ಲ್ಡ್ ವೈಡೇ ಇದು ತುಂಬಾ ಫೇಮಸ್ಸು. ಸೊ ಅಲ್ಲಿ ನಾವಿದ್ದೀವಿ ಅಂತ ನೋಡಿಸ್ಕೊಳ್ಳಿಕ್ಕೂ ನನಗೆ ಬಹಳ ಹೆಮ್ಮೆ ಆಗುತ್ತೆ.
ಮ್ಯಾಮ್, ಚಿಕ್ಕ ವಯಸ್ಸಲ್ಲಿ ದಸರಾ ನೋಡಿದ್ರೆ ನೆನಪಿದ್ಯಾ?
ತುಂಬ ಇದೆ.
ಚಿಕ್ಕ ವಯಸ್ಸಲ್ಲೆಲ್ಲ ನಾವು ಹಠ ಮಾಡ್ತಿದ್ವಿ, ದಸರಾ ನೋಡಬೇಕು ಹೋಗಬೇಕು ಅಂತ. ನಮ್ಮ ಪೇರೆಂಟ್ಸ್ ಬೇಡ, ಆನೆಗಳಿರ್ತವೆ, ತುಳ್ದಾಕ್ಬಿಡ್ತವೆ. ಯಾಕೆ ಅವ್ರು ಹಾಗೆ ಯಾಕೆ ಹೇಳ್ತಿದ್ರು ಅಂತಂದರೆ, ತುಂಬ ಆವಾಗಿಂದ ಕ್ರೌಡು. ನಮ್ಮ ಮೈಸೂರು ಜನ ಅಂದ್ಬಿಟ್ರೆ ಮೈಸೂರು ದಸರಾ ಅಂದ್ಬಿಟ್ರೆ ಜನ ಬರೀ ಕರ್ನಾಟಕದಿಂದಾನೇ ಅಲ್ಲ, ಆಲ್ ಓವರ್ ಇಂಡಿಯಾ, ನಿಮಗೆ ಗೊತ್ತು, ಹೊರಗಡೆ ದೇಶದವ್ರು ಸಹ ತುಂಬೋಗ್ತಾರೆ. ಅಷ್ಟು ಕ್ರೌಡ್ ಇರುವಾಗ ಮಕ್ಕಳನ್ನ ಎಲ್ಲಿ ತುಳ್ದಾಕ್ಬಿಡ್ತಾರೆ, ಬೇಡ ಮಕ್ಕಳು ಮತ್ತು ಪಬ್ಲಿಕ್ಕು ತೊಂದರೆ ಆಗುತ್ತೆ ಅಂತ ನಮ್ಮ ಪೇರೆಂಟ್ಸ್ ಒಂದು ಏಜ್ ಆಗೋವರೆಗೂ ಮೈಸೂರು ದಸರಾ ನೋಡೋಕೆ ಕರ್ಕೊಂಡು ಬಂದಿರಲಿಲ್ಲ. ಆಮೇಲೆ when we become 15-16 ಅಲ್ಲ, ಆನಂತರ ದಸರಾ ನೋಡ್ತಾನೆ ಬರ್ತಿದ್ದೀವಿ.
ಓಕೆ, ಈಗ ಕೊನೆಯದಾಗಿ ಜನರಿಗೆ, ಯುವಕರಿಗೆ ನಾಳೆ ಯುವ ದಸರಾಕ್ಕೆ ಯಾವ ರೀತಿ ಕರೆ ಕೊಡ್ತೀರಾ ಅಂತ?
ನಾವು ಶಾಂತಿ ದೂತರು ಅಂತ ಹೇಳಿ ಇಡೀ ಪ್ರಪಂಚಕ್ಕೆ ಗೊತ್ತಿದೆ. ಅದನ್ನು ಸಾಬೀತು ಮಾಡೋಣ. ತಾಳ್ಮೆಯಾಗಿ ಯಾರಿಗೂ ತೊಂದರೆ ಮಾಡದೆ ಒಬ್ಬರನ್ನೊಬ್ಬರು ಕೋಆಪ್ರೇಟ್ ಮಾಡಿಕೊಂಡು ಬಂದವ್ರನ್ನೆಲ್ಲ ನಾವು ಈ ಅತಿಥಿ ದೇವೋಭವ ಅಂತ ಏನು ನಮ್ಮ ಸಂಸ್ಕಾರ ಇದೆ, ಹಾಗೆ ಹೊರಗಡೆಯಿಂದ ಬಂದ ಜನನ ಸಹ ನಾವು ಹಾಗೇನೆ ರೆಸ್ಪೆಕ್ಟಿಂದ ಅವರನ್ನು ಟ್ರೀಟ್ ಮಾಡಿ ಅವರು ಹೇಗೆ ಬಂದರು ಹಾಗೆ ಕಳಿಸ್ಕೊಡ್ಬೇಕು. ಒಂದು ನಮ್ಮ ಕಾರ್ಯಕ್ರಮ ಸಕ್ಸಸ್ ಆಗಲಿಕ್ಕೆ ನಾನು ಮುಂದು ನೀನು ಮುಂದು ಅನ್ನೋದಕ್ಕಿಂತ ಯಾರೋ ನಮ್ಮಲ್ಲಿ ಒಬ್ಬರು ಮಾಡ್ತಿದ್ದಾರೆ, ಅವ್ರಿಗೆ ಪ್ರೋತ್ಸಾಹ ಮಾಡೋಣ ಅಂತ ನೀವು ಸಹಕರಿಸ್ಬಿಟ್ರೆ ಸಾಕು ಅಂತ ತಮ್ಮೆಲ್ಲರಲ್ಲೂ ಕೇಳ್ಕೊಳ್ತೀನಿ.
Thank you, thank you so much madam. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಕನ್ನಡಿಗರು ಈಗ ಏನು ನಾಳೆ ಯುವ ದಸರಾ ಕಾರ್ಯಕ್ರಮ ಇದೆ, ಅಲ್ಲಿಗೆ ಶ್ರೇಯಾ ಘೋಷಾಲ್ ಅವ್ರು ಏನ್ ಬರ್ತಾ ಇದ್ದಾರೆ ಅದನ್ನು ಕೋರ್ಡಿನೇಟ್ ಮಾಡಿರುವಂತಹ ಸುಧಾ ವೆಂಚರ್ಸ್ ನಮ್ಮ ಕನ್ನಡದ ಕಂಪನಿ ಅಂತ ಹೇಳಲಿಕ್ಕೂ ಕೂಡ ತುಂಬಾ ಖುಷಿ ಆಗುತ್ತೆ. ಅವರು ಕೂಡ ತುಂಬಾ ವಿಚಾರಗಳನ್ನ ಕೂಡ ನಿಮ್ ಜೊತೆ ಹೇಳ್ಕೊಂಡಿದ್ದಾರೆ. ಕೊನೆಯದಾಗಿ ಹೇಳೋದೇನು ಅಂತ ಅಂದ್ರೆ, ಯುವ ದಸರಾಗೆ ಬರುವಂತ ಎಲ್ಲರೂ ಕೂಡ ಶಾಂತಿ ರೀತಿಯಾಗಿ ವರ್ತಿಸಿ ಯುವ ದಸರಾ ಕಾರ್ಯಕ್ರಮವನ್ನ ಎಲ್ಲರೂ ಸೇರಿ ಸಕ್ಸಸ್ ಮಾಡೋಣ ಅನ್ನೋದು ಅವರ ಮಾತಾಗಿರುವಂತದ್ದು. ಕ್ಯಾಮ್ರಾ ಪರ್ಸನ್ ಪ್ರಜ್ವಲ್ ಜೊತೆ ರಚನಾ, Edens News, Mysuru.